ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹಳಷ್ಟು ಆಸ್ಪಿರೆಂಟ್ಸ್ಗಳು ಆರ್ಥಿಕ ಸಮಸ್ಯೆಯಿಂದ ಕೇಳ್ತಾ ಇದ್ರಿ, ಆ, ಗುರುಗಳೇ ನಾನು ಈಗ ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ಏನ್ ಮಾಡ್ಕೊಂಡಾರಲ್ಲ, ಅದ್ರ ಒಳಗೆ ನಾನು ಆಯ್ಕೆಯಾಗಿ ಸೇವೆ ಮಾಡಕ್ ಹೋಗ್ಬೇಕು, ಕೆಲಸ ಮಾಡಕ್ ಹೋಗ್ಬೇಕು, ಆ, ನನಗೇನಾದ್ರೂ ಯಾವ ರೀತಿಯಾಗಿ ನಾನು ಜಾಯಿನ್ ಆಗ್ಬೇಕು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ಕೊಟ್ಟಿದ್ರಿ. ಇವತ್ತಿನ ದಿನ ನಾನು ಕಂಪ್ಲೀಟ್ ಆದಂತಹ ಅತಿಥಿ ಶಿಕ್ಷಕರ ಐವತ್ತೊಂದು ಸಾವಿರ ಹುದ್ದೆಗಳಿಗೆ ಹೇಗೆ ನೀವು ಆಯ್ಕೆ ಆಗ್ಬೇಕು ಅಂತಂದ್ರೆ ನೇಮಕಾತಿ ವಿಧಾನ ಹೆಂಗಿರ್ತದ, ಅದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು, ಆಫ್ಲೈನ್ ಹಾಕ್ಬೇಕು, ಅಥವಾ ಯಾವ್ಯಾವ ಡಾಕ್ಯುಮೆಂಟ್ಸ್ ಕೊಡ್ಬೇಕಾ, ಮತ್ತೆ ಅದ್ರದ್ದು ಅದ್ರ ಜೊತೆ ಜೊತೆಗನೆ ಅದ್ರ ವೇತನ ಎಷ್ಟಿರ್ತದ, ಮತ್ತು ಟಿ ಟಿ ಕಡ್ಡಾಯವಾಗಿ ಬೇಕಾ, ಮತ್ತೆ ಮುಂದುವರೆದು ಈ ಒಂದು ಎಲ್ಲಾ ಒಂದು ಪ್ರೊಸೆಸ್ ಅನ್ನ ಒಳಗೊಂಡು ಯಾವ ಒಂದು ವಿಧಾನದ ಮುಖಾಂತರ ನಾವು ಅಪ್ಲಿಕೇಶನ್ ಅನ್ನ ಕೊಡ್ಬೇಕು, ಮತ್ತೆ ಅಪ್ಲಿಕೇಶನ್ ಹೆಂಗಿರ್ತದ ಅದನ್ನ ಅದನ್ನೆಲ್ಲ ಕೇಳ್ತಾ ಇದ್ರೆ ಪ್ರಶ್ನೆಗಳು. ಇವತ್ತಿನ ದಿನ ಎಲ್ಲವನ್ನ ಪ್ರತಿಯೊಂದು ನಾನು ಡಿಸ್ಕಸ್ ಮಾಡ್ಲಿಕ್ಕೆ ಬಂದೇನಿ. ನೀವೇನಾದ್ರೂ first time Edu creativity YouTube ಚಾನಲ್ಗೆ ಭೇಟಿ ಕೊಡ್ತಾ ಇದ್ರ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೋದೇ ಇದ್ರ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸದಾ ನೋಟಿಫೈ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆ, ಆತ್ಮೀಯರೇ, ಸ್ವಲ್ಪ ಈ ವಿಡಿಯೋ ಸ್ವಲ್ಪ ಲೆಂದಿ ಆಗ್ಬಹುದು, ಸ್ವಲ್ಪ ನಿಮ್ಮ ತಾಳ್ಮೆಯಿಂದ ದಯವಿಟ್ಟು ಎಲ್ಲವನ್ನು ನೀವು ತಿಳ್ಕೊಳ್ತೀರಿ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಮೊದಲಿಗೆ ಈ ಅರ್ಜಿ ಸಲ್ಲಿಸುವಂತ ವಿಧಾನವನ್ನ ನಾನು ಹೇಳ್ಬಿಡ್ತೀನಿ ಅತಿಥಿ ಶಿಕ್ಷಕರಿಗೆ. ನೋಡ್ರಿ, ಇದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಇರೋದಿಲ್ಲ, ಇದು ಕಂಪ್ಲೀಟ್ ಆದಂತಹ ಆಫ್ಲೈನ್ ಮುಖಾಂತರ ಸಲ್ಲಿಸಬೇಕಿರ್ತದ. ಅರ್ಜಿಯನ್ನ ನೀವು ಹೆಂಗ್ ಸಲ್ಲಿಸಬೇಕು ಅಂತ ಕೇಳೋದಾದ್ರೆ ನೀವೇನ್ ಮಾಡ್ಬೇಕು, ನಾನು ಈ ಒಂದು ಹೆಂಗ್ ಅರ್ಜಿಯನ್ನ ಯಾವ ರೀತಿಯಾಗಿ ತುಂಬಬೇಕು ಮತ್ತೆ ಎಲ್ಲಿ ಸಿಗ್ತದ ಅರ್ಜಿ ಅಂತ ಅನ್ನೋದಾದ್ರೆ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಪಿ ಡಿ ಎಫ್ ಲಿಂಕ್ ಕೊಡ್ತೇನೆ. ಆ ಪಿ ಡಿ ಎಫ್ ಅನ್ನ ದಯವಿಟ್ಟು ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಔಟ್ ತೆಗೆಸ್ಕೊಂಡು ಅದನ್ನ ತುಂಬಿ ನೀವೇನ್ ಮಾಡ್ಬೇಕು, ನಿಮ್ಮ ಸಮೀಪದ ಇರುವಂತಹ ಶಾಲೆಗೆ ನೀವು ಭೇಟಿ ಕೊಡ್ಬೇಕು. ಅಲ್ಲಿ ಭೇಟಿ ಕೊಟ್ಟು ಅದನ್ನ ಕೊಡ್ಬೇಕು. ತದನಂತರ ನಿಮ್ಮದೇ ಆದಂತಹ ಒಂದು ರೆಸ್ಯೂಮ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗ್ತದೆ. ಆ ರೆಸ್ಯೂಮ್ ಒಳಗಡೆ ನಿಮ್ಮ ಎಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮ್ಯಾಟರ್ ಆಗ್ತದ. ಜೊತೆ ಜೊತೆಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಲೆಟರ್ ಇದ್ರೆ ಕೂಡ ಬಹಳಷ್ಟು ಉತ್ತಮ ಆಗ್ತದ. ನೀವೇನಾದ್ರೂ ಟಿ ಟಿ ಪಾಸ್ ಆಗಿದ್ರೆ ದಯವಿಟ್ಟು ರೆಸ್ಯೂಮ್ ಒಳಗಡೆ ಮೆನ್ಷನ್ ಮಾಡೋದನ್ನ ಮರಿಬೇಡ್ರಿ. ಅದು ನಿಮ್ಗೆಲ್ಲ ಆ, ಅಂದ್ರೆ ಆಯ್ಕೆಯ ಪ್ರೊಸೆಸ್ ಒಳಗಡೆ ನಿಮ್ಮನ್ನ ಫಸ್ಟ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಅವ್ರು ಮುಂದಾಗ್ತಾರೆ. ಅದೇ ವಿಧಾನ ಏನಂತಂದ್ರ ಕ್ವಾಲಿಫಿಕೇಶನ್ ಏನಿರ್ಬೇಕಂತ ಕೇಳಿರಿ. ಕ್ವಾಲಿಫಿಕೇಶನ್ ಇಲ್ಲಿ ನೀವು ನೋಡ್ರಿ, ಆ, ಯಾರ್ಯಾರ್ದೆಲ್ಲ ಬಿ ಎಡ್ ಆಗಿದೆ, ನೀವು ಅಫ್ಕೋರ್ಸ್ ನೀವು ಟೀಚರ್ ಆಗ್ಲಿಕ್ಕೆ ಎಲಿಜಿಬಲ್ ಇದ್ದೀರಿ. ಯಾರ್ಯಾರ್ದೆಲ್ಲ ಪಿ ಯು ಸಿ ಮತ್ತು ಡಿ ಎಡ್ ಆಗಿದೆ ಅವರು ಕೂಡ ಏನಾಗ್ಬೋದು, ಸಿಕ್ಸ್ ಟು ಏಟ್ ಟೀಚರ್ ಆಗ್ಬೋದು. ಬಟ್ ಇಲ್ಲಿ ಏನಾಗ್ತದೆ ಅಂತಂದ್ರೆ P U C plus D Ed ಅನ್ನ ಅವರು ಕನ್ಸಿಡರ್ ಮಾಡ್ತಾರೆ, ಬಟ್ ಸೆಕೆಂಡರಿ ಅಂತ ಕನ್ಸಿಡರ್ ಮಾಡ್ತಾರೆ. ಎನಿ how ಅದ್ರ ಜೊತೆಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇದ್ರೆ, ಅದ್ರ ಜೊತೆಗೆ ನಿಮ್ಮ ಟಿ ಟಿ ಇದ್ರೆ ಕೂಡ ನಿಮ್ಮನ್ನು ಕೂಡ ಫಸ್ಟ್ ಅಂತ ಕನ್ಸಿಡರ್ ಮಾಡ್ತಾರ ಡಿ ಎಡ್ ಮಾಡ್ಕೊಂಡವ್ರನ್ನ. ಜೊತೆ ಜೊತೆಗೆ ಬಿ ಎಡ್ ಇದ್ದವ್ರನ್ನ ಕೂಡ ಅವರು ಆಯ್ಕೆ ಮಾಡುವಂತಹ ಸಂದರ್ಭ ಕೂಡ ಇರ್ತದ. ದಯವಿಟ್ಟು ನೀವೇನ್ ಮಾಡ್ಬೋದು, ನೀವು P U C plus D Ed ಇದ್ದವ್ರು ಕೂಡ ಎಲಿಜಿಬಲ್ ಆಗ್ತೀರಿ, ಡಿಗ್ರಿ ಪ್ಲಸ್ ಬಿ ಎಡ್ ಇದ್ದವ್ರು ಕೂಡ ಎಲಿಜಿಬಲ್ ಆಗ್ತೀರಿ. ನಾವು ಹೈಸ್ಕೂಲ್ ಹೋಗ್ತೀನಿ ನನಗೆ ಅಂತ ಅನ್ನೋದಾದ್ರೆ ಹೈಸ್ಕೂಲ್ ಕೂಡ ಅಷ್ಟೇ, ನಿಮ್ದು ಕನಿಷ್ಠವಾದ್ರೂ ಕೂಡ ಏನಿರ್ಬೇಕು, ಒಂದು B A or B S C or B Com plus ಏನಿರಬೇಕು, ಬಿ ಎಡ್ ಇರಬೇಕು. ಒಂದು ವೇಳೆ ನೀವು ಏನಾದ್ರು ಮಾಸ್ಟರ್ ಡಿಗ್ರಿ ಮುಗಿಸ್ಕೊಂಡಿದ್ರಿ, ಎಂ ಎ ಮುಗಿಸ್ಕೊಂಡಿದ್ರೆ ಅಥವಾ ಎಂ ಕಾಮ್ ಮುಗಿಸ್ಕೊಂಡಿದ್ರೆ, ಎಂ ಎಸ್ ಸಿ ಮುಗಿಸ್ಕೊಂಡಿದ್ರೆ ನೀವು ಕೂಡ ಎಲಿಜಿಬಲ್ ಆಗ್ತೀರಿ. ನಿಮ್ಮನ್ನು ಕೂಡ ಫಸ್ಟ್ ಪ್ರಿಫರೆನ್ಸ್ ಅಂತ ಕನ್ಸಿಡರ್ ಮಾಡ್ತಾರ. ಜೊತೆಗೆ ನಿಮ್ಮ ಟಿ ಟಿ ಕೂಡ ಏನಾದ್ರು ಪಾಸ್ ಆಗಿದ್ರೆ ದಯವಿಟ್ಟು ಕೂಡ ಅದನ್ನು ಕೂಡ ಮೆನ್ಷನ್ ಮಾಡ್ರಿ. ಈವನ್ ಸಿ ಟಿ ಟಿ ಕೂಡ ಮೆನ್ಷನ್ ಮಾಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಂದುವರೆದು ಈ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಅಥವಾ ಪ್ರಾರಂಭ ದಿನಾಂಕ ಅಂತ ಕೇಳ್ತಾ ಇದ್ರಿ. ನೋಡಿ, ಅವರು ಪ್ರಾರಂಭದ ದಿನಾಂಕ ಮತ್ತು ಕೊನೆ ದಿನಾಂಕ ಅಂತ ಅಲ್ಲಿ ಕೂಡ ಕೊಟ್ಟೇ ಇಲ್ಲ. ನಾನು ನಿಮ್ಗೆ ಯಾಕೆ ಜಲ್ದಿ ಅರ್ಜಿ ಅರ್ಜಿ ಸಲ್ಲಿಸ್ರಿ ಅಂತ ಹೇಳ್ತೀನಿ ಅಂತಂದ್ರೆ, ಈ ಪ್ರೊಸೆಸ್ ಈಗ ಆಲ್ರೆಡಿ ಈ ತಿಂಗಳೊಳಗಡೆ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಜೂನ್ ಒಂದರಿಂದ ಅವ್ರು ಏನ್ ಮಾಡ್ತಾರ, ಟೀಚರ್ಸ್ ಹೈಯರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ರಿಕ್ರೂಟ್ಮೆಂಟ್ ಮಾಡ್ಕೊಳಿಕ್ ಸ್ಟಾರ್ಟ್ ಮಾಡ್ತಾರೆ. ಯಾವ್ದು? ಅತಿಥಿ ಶಿಕ್ಷಕರಿಗೆ. ಸೊ ಹಿಂಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಸಮೀಪದ ನಿಮ್ಮ ಒಂದು ಸಮೀಪದ ಶಾಲೆಗೆ ಭೇಟಿ ಕೊಡ್ರಿ. ಸಮೀಪದ ಶಾಲೆಗೆ ಭೇಟಿ ಕೊಡಿ, ಹೆಡ್ ಮಾಸ್ಟರ್ಸ್ ಗಳನ್ನ ಮಾತಾಡಿ ಅವ್ರಿಗೆ ನಿಮ್ಮ ರೆಸ್ಯೂಮ್ ಅನ್ನ ಕೊಟ್ಬರ್ರಿ, ನಿಮ್ಮ ಬಯೋಡಾಟಾನ ಕೊಟ್ಬರ್ರಿ. ಅದಾದ್ಮೇಲೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲಪ್ಪ ಅಂತಂದ್ರೆ ಒಂದ್ ಎರಡ್ ಮೂರು ಶಾಲೆಗೆ ಭೇಟಿ ಕೊಡ್ರಿ. ಓಕೆ, ನಿಮ್ ಸಮೀಪದ ಊರಿನ ಅಕ್ಕಪಕ್ಕದಕ್ಕೆ. ನೀವು ಅದೆಲ್ಲ ನನಗೆ ತೊಂದರೆ ಬೇಡ ಅಂತ ದಯವಿಟ್ಟು ನೀವೇನ್ ಮಾಡ್ಬೋದು, ನಿಮ್ಮ ಒಂದು ತಾಲೂಕಿನ B E O block education officer ಆಫೀಸ್ಗೆ ನೀವು ಭೇಟಿ ಕೊಟ್ಟು ಅಲ್ಲಿ ನೀವೇನ್ ಮಾಡ್ಬೋದು, ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿದೆ. ಕೆಲವೊಂದ್ ಕಡೆ ಸೈನ್ಸ್ ಮತ್ತು ಮ್ಯಾಥ್ಸ್, ಅದ್ರ ಜೊತೆಗೆ ಕೆಲವೊಂದ್ ಕಡೆ ಇಂಗ್ಲಿಷ್, ಕೆಲವೊಂದ್ ಕಡೆ ಸೋಷಿಯಲ್ ಸೈನ್ಸ್ ಇರ್ತದ. ಬಟ್ ಎನಿ ಹೌಸ್ ಒಂದ್ ವೇಳೆ ನೀವು ಶಿಕ್ಷಕರಾದ್ರೆ ನಿಮ್ಮದು ಎಲ್ಲ ಸ್ವಲ್ಪ ವರ್ಕ್ ಲೋಡ್ ಇರ್ತದ, ನೀವು ಮೇಂಟೈನ್ ಮಾಡಲೇಬೇಕಾದಂತಹ ಪರಿಸ್ಥಿತಿ ಎದುರಾಗ್ತದ. ಇನ್ನು ಸೇವಾವಧಿ ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು it's very very important actually. ನೀವೇನಾದ್ರೂ ಪ್ರೀವಿಯಸ್ ಬೇರೆ ಸ್ಕೂಲಲ್ಲಿ ಏನಾದ್ರು ನೀವು ಕೆಲಸ ಮಾಡಿದ್ರೆ ನೀವೇನ್ ಮಾಡ್ರಿ, ಅವ್ರ ಕಡೆಯಿಂದ ಒಂದ್ ಲೆಟರ್ ಬರ್ಸ್ಕೊಂಡ್ಬಿಡ್ರಿ. ಓಕೆನಾ? ಏನಂತಂದ್ರೆ ಏನು ನಿಮ್ ಸೇವಾ ಅವಧಿ ಹಿಂಗಾಗಿದೆ ಅಥವಾ ಇಷ್ಟು ಚೆನ್ನಾಗಿ ಸೇವೆ ಮಾಡ್ಯಾರ ಇವರು ಅಂತಂದು ಅಪ್ರಿಶಿಯೇಷನ್ ಲೆಟರ್ ಅಂತ ಕೂಡ ಹೇಳ್ಬೋದು ಅದಕ್ಕೆ. ನೀವು ಆ ಲೆಟರ್ನ ಬರ್ಸ್ಕೊಂಡ್ ಜಸ್ಟ್ ಕೊಟ್ರೆ ನೀವು ನಿಮ್ಮನ್ನ ಏನ್ ಮಾಡ್ತಾರೆ ಅವರು, ಅನುಭವವುಳ್ಳ ವ್ಯಕ್ತಿ ಅಂತ ಕನ್ಸಿಡರ್ ಮಾಡ್ತಾರೆ, ನಿಮ್ಮನ್ನ ಕೂಡ ಆಯ್ಕೆ ಮಾಡುವಂತಹ ಸಂದರ್ಭ ಎದುರಾಗ್ತದ. ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಲೆಟರ್ ನೀವು ಕೇವಲ ಬಾಯಿಂದ ಹೇಳಿದ್ರೆ ಆಗೋದಿಲ್ಲ, ನನ್ ಕಡೆ it means ನನ್ನ ಕಡೆ ಎಕ್ಸ್ಪೀರಿಯನ್ಸ್ ಇದೆ ಅಂತಂದು. ಎನಿ how ಏನಾದ್ರೂ ಅವ್ರು ಕೇಳಿದ್ರೆ ಡಾಕ್ಯುಮೆಂಟೇಶನ್ ಒಳಗಡೆ ನೀವು ಕೊಡ್ಲೇಬೇಕಾಗ್ತದ. ಸೊ ಅದಕ್ಕೋಸ್ಕರ ನೀವು ಎಕ್ಸ್ಪೀರಿಯನ್ಸ್ ಲೆಟರ್ ತೆಗೆದುಕೊಳ್ಳ ಬರುವಂತಹ ಕೆಲಸ ಮಾಡಿ. ಟಿ ಟಿ ಕಡ್ಡಾಯವೇ ಅಂತ ಕೇಳ್ತಾ ಇದ್ದೀರಿ. ಆ ನೋಡ್ರಿ, ಇಲ್ಲಿ ಕಂಪಲ್ಸರಿ ಆಗಿ ಟಿ ಟಿ ಕಂಪಲ್ಸರಿ ಇಲ್ಲ ಎಲ್ಲಿ ಕೂಡ. ಐವತ್ತೊಂದು ಸಾವಿರ ಅತಿಥಿ ಶಿಕ್ಷಕ ನೇಮಕಾತಿ ಒಳಗಡೆ ಇಲ್ಲಿ ಎಲ್ಲಿ ಕೂಡ ಅವ್ರು ಮೆನ್ಷನ್ ಮಾಡಿಲ್ಲ. ಬಟ್ ನೀವೇನಾದ್ರೂ ಟಿ ಟಿ ಪಾಸ್ ಆಗಿದ್ರೆ ನಿಮ್ಮ ರೆಸ್ಯೂಮ್ ಒಳಗಡೆ ಅಥವಾ ನೀವು ಟಿ ಟಿ ಅನ್ನೋ ಒಂದು ಅಪ್ಲಿಕೇಶನ್ ಫಿಲ್ ಮಾಡಕತ್ತಾಗ ಅದನ್ನ ಫಿಲ್ ಮಾಡ್ರಿ, ನಾನು ಪಾಸ್ ಆಗಿನಿ ಅಂತ. ಒಂದ್ ವೇಳೆ ನೀವು ಪಾಸ್ ಆಗಿಲ್ಲ ಅಂತ ದಯವಿಟ್ಟು ಕೂಡ ಅದ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ನೀವು ಕೇಳೋ ಅವಶ್ಯಕತೆನೂ ಇಲ್ಲ. ವಿತೌಟ್ ಟಿ ಟಿ ಇಲ್ಲೂ ಕೂಡ ನೀವೇನು ಮಾಡ್ಬೋದು, ಅತಿಥಿ ಶಿಕ್ಷಕರ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಒಂದ್ ವೇಳೆ ಟಿ ಟಿ ಆದ್ರೆ ನಿಮ್ಮದು ಅದೊಂದು ಅಡ್ವಾಂಟೇಜ್ ಅಂತ ಹೇಳಲಿಕ್ಕೆ ನಾನು ಇಷ್ಟ ಪಡಕ್ಕೆ ಹೋಗ್ತೀನಿ. ಮುಂದೆ ಬಂದ್ಬಿಟ್ಟು ಇಲ್ಲಿ ವೇತನ ಬಗ್ಗೆ ಬಹಳ ಜನ ಕೇಳ್ತಾ ಇದ್ರಿ. ನೀವೇನಾದ್ರೂ ಪ್ರಾಥಮಿಕ ಶಾಲಾ ಶಿಕ್ಷಕರಾದ್ರೆ, it mean ಅತಿಥಿ ಶಿಕ್ಷಕರಾದ್ರೆ ನಿಮ್ಗೆ ಏನ್ ಕೊಡ್ತಾರ ಅವರು, ಹನ್ನೆರಡು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಹಿಂದಿನದೊಳಗ ನಿಮ್ಗೆ ಹತ್ತು, ಹಿಂದಿನ ವರ್ಷದೊಳಗೆ ಹತ್ತು ಸಾವಿರ ಕೊಡ್ತಾ ಇದ್ರು. ಈ ವರ್ಷ ಎರಡು ಸಾವಿರ ರೂಗಳು ಹೆಚ್ಚಿಗೆ ಆಗಿರೋದ್ರಿಂದ ನಿಮ್ಗೆ ಉತ್ತಮವಾದಂತ ವೇತನ ಸಿಗ್ತದ. ಬಟ್ ಅದು ಬಹಳಷ್ಟು ಕಡಿಮೆ ಆಯ್ತು ನನ್ನ ಪ್ರಕಾರ. ಯಾಕಂದ್ರೆ ಬೇರೆ ಕೆಲ್ಸಕ್ಕೆ ಹೋದ್ರೆಲ್ಲ ಅವರು ಹನ್ನೆರಡು ಸಾವಿರಕ್ಕೆ ಹೆಚ್ಚಿನ ಕೆಲಸಕ್ಕೆ ಅಮೌಂಟ್ ಕೊಡ್ತಾರ. It means ಏನು ಅದು ವೇತನ ಸಿಕ್ಕೇ ಸಿಗ್ತದೆ ಅವ್ರಿಗೆ. ಆದ್ರೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ, ನೀವೇನಾದ್ರೂ ಪ್ರೌಢಶಾಲೆಗೆ ಹೋದ್ರೆ ಅಲ್ಲಿ ಹನ್ನೆರಡು ಸಾವಿರದ ಐದುನೂರು ರೂಗಳನ್ನು ಕೊಡ್ತಾರೆ. ಸೊ ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ನಡುವೆ ಇರುವಂತಹ ವ್ಯತ್ಯಾಸ ಕೇವಲ ಐದುನೂರು ರೂಪಾಯಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಾದ್ಮೇಲೆ ಆ ಏನು ಈ ಒಂದು ಏನು ವರ್ಕ್ ಎನ್ವಿರಾನ್ಮೆಂಟ್ ಬಗ್ಗೆ ಕೇಳ್ತಾ ಇದ್ರಿ, ಯಾವ ರೀತಿ ಕೆಲಸದ ವಾತಾವರಣ ಇರ್ತದ ಅಂತ. ಆ ನನ್ನ ಪ್ರಕಾರ ಕೆಲಸದ ವಾತಾವರಣ ಅಷ್ಟೇನು ಈಸಿ ಇರಂಗಿಲ್ಲ. ಯಾಕಂತಂದ್ರೆ ನೀವು ಒಂದು ಸರ್ಕಾರಿ ಶಾಲೆಯೊಳಗಡೆ ಕೆಲಸ ಮಾಡ್ಬೇಕಂತಂದಾಗ ಶಿಕ್ಷಕರಾಗಿ ಅಲ್ಲಿ ನಿಮ್ಗೆ ಅಕ್ಕಪಕ್ಕದೊಳಗಡೆ ಅವರು ಟೀಚರ್ಸ್ ಇರೋದ್ರಿಂದ ಅಫ್ಕೋರ್ಸ್ ಎಲ್ಲಿ ಕೆಲಸವನ್ನ ನಿಮ್ಮ ತಲೆ ಮೇಲೆ ಹಾಕುವಂತಹ ಮತ್ತು ಹೊರಿಸುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ. ಬಟ್ ಎನಿ how ನೀವು ಏನು ಯಾವ ರೀತಿಯಾಗಿ ಅವ್ರ ಜೊತೆ ಹೊಂದಾಣಿಕೆಯಿಂದ ಅಡ್ಜಸ್ಟ್ ಇಂದ ಹೋಗ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದ. ಬಟ್ ಸೊ ಅದ್ರ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಹೋಗಲ್ಲ. ಬಟ್ ಈಗ ಆಲ್ರೆಡಿ ಯಾರ್ಯಾರು ಕೆಲಸ ಮಾಡಿರ್ತಾರ ಅವ್ರನ್ನ ದಯವಿಟ್ಟು ನೀವು ಕೇಳ್ರಿ, ಅವರಿಂದ ನಿಮಗೆ ಒಂದು ಉತ್ತಮವಾದಂತಹ ಅನುಭವ ಸಿಗ್ತದ. ಇನ್ನು ಕೊನೆಯ ಪ್ರಶ್ನೆ ಬಂದ್ಬಿಟ್ಟು, ಗೆಸ್ಟ್ ಟೀಚರ್ ಹುದ್ದೆಗಳಿಗೆ ಕಂಪಲ್ಸರಿ ಹೋಗ್ಲೇಬೇಕಾ ಅಥವಾ ಹೋಗಿದ್ ನಡೀತದ, ಅಥವಾ ರಿಕ್ರೂಟ್ಮೆಂಟ್ ಗೆ ಆದ್ರೆ ನಮ್ಗೆ ಸಮಸ್ಯೆ ಆಗ್ತದ? ಅಫ್ಕೋರ್ಸ್ ನಡುವೆ ರಿಕ್ರೂಟ್ಮೆಂಟ್ ಆದ್ರೆ ನಿಮ್ಗೆ ಗೆಸ್ಟ್ ಟೀಚರ್ ಅನ್ನ ನೀವು ಬಿಡ್ಬೇಕಂತ ಪರಿಸ್ಥಿತಿ ಎದುರಾಗ್ತದ. ನನಗೆ ದುಡಿಯೋ ಅವಶ್ಯಕತೆ ಇಲ್ಲ, ನಾನು ಹೋಗೋ ಕೆಲಸದ ಅವಶ್ಯಕತೆ ಇಲ್ಲ ಅಂತ ದಯವಿಟ್ಟು ಹೋಗ್ಬೇಡ್ರಿ. ಬಟ್ ನೀವು ಪಾರ್ಟ್ ಟೈಮ್ ಆಗಿ ಎಲ್ಲಾದ್ರೂ ಮಾಡಿ, ಪಾರ್ಟ್ ಟೈಮ್ ಅಂತಂದ್ರೆ ಒಂದು ಟ್ಯೂಷನ್ ಅನ್ನ ಮಾಡ್ಕೋರಿ, ಅಥವಾ ಒಂದು ಟ್ಯೂಷನ್ ನವೋದಯ ಟ್ಯೂಷನ್ಸ್ ಅದ್ರ ಜೊತೆಗೆ ಮೋದ ಮೊರಾರ್ಜಿ ಆದರ್ಶ. ಇಲ್ಲಪ್ಪ ಅಂತಂದ್ರೆ ನೀವು ಎಂಟು ಮತ್ತು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಮನೆಯಲ್ಲಿ ಮನೆ ಪಾಠ that is tuitions ಮಾಡಿದ್ರೆ ನಿಮ್ಗೆ ಉತ್ತಮವಾಗಿ ಗಳಿಸ್ಬೋದು. ಇಲ್ಲಿ ನಾನು ಆ ಏನು ನಾನು ವೇತನ ಬಗ್ಗೆ ಮಾತಾಡ್ತಾ ಇಲ್ಲ, ಓಕೆನಾ? ಅಂದ್ರೆ ಹಣ ಗಳಿಸುವಂತ ಮಾರ್ಗವನ್ನು ಹೇಳ್ತಾ ಇಲ್ಲ ನಿಮಗೆ. ಆದ್ರೆ ನಿಮ್ಗೆ ನಾನು ಇಲ್ಲಿ ಏನ್ ಪಾಯಿಂಟೆಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಒಂದು five to six hours study ಮಾಡಿರ್ತೀರಿ ಎವ್ರಿ ಡೇ, ಓಕೆನಾ? ರಿಕ್ರೂಟ್ಮೆಂಟ್ ಆಗೋವರೆಗೂ ಕೂಡ ಮಾಡಿರ್ತೀರಿ, ಅದಾದ್ಮೇಲೆ ಜಾಸ್ತಿ ಮಾಡ್ತೀರಿ, ನನಗೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇದೆ. ಆದ್ರೆ ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ನೀವು ಓದಾಕತ್ತಾಗ ಹೋಲ್ ಡೇ ಓದಿದ್ರೆ ನಿಮ್ಗೆ ಬೇಸರ ಆಗ್ತದ. ಅಲ್ಲಿ ಆ ಒಂದು ಒಂದು ಸ್ಟಡಿ ಒಳಗಡೆ ಏನ್ ಬರಂಗಿಲ್ಲ ಅಂತಂದ್ರೆ ಒಂದು ಅದ್ಭುತವಾದಂತ ಗ್ರಿಪ್ ಸಿಗೋದಿಲ್ಲ, ಮತ್ತೆ ನಿಮ್ಗೆ ಅಲ್ಲಿ ಉತ್ಸಾಹ ಸಿಗೋದಿಲ್ಲ. ಯಾಕಂತಂದ್ರೆ ಒಂದ್ ಮಾಡೋ ಕೆಲಸವನ್ನು ಹೋಲ್ ಡೇ ಮಾಡಿದ್ರೆ ಆ, ಅದು ಅಷ್ಟು ಎಫೆಕ್ಟಿವ್ ಆಗಿರೋದಿಲ್ಲ. ಅದಕ್ಕೋಸ್ಕರ ನಿಮ್ಗೆ ರಿಲ್ಯಾಕ್ಸೇಷನ್ಗೆ ಅಂತ, ಅದಕ್ಕೋಸ್ಕರ ನಿಮ್ಗೊಂದು ಒಂದು ಹವ್ಯಾಸ ಹಾಬಿ ಅಂತಂದು ನೀವೇನ್ ಮಾಡಬಹುದು, ಈ ಒಂದು ಮನೆ ಪಾಠ ಟ್ಯೂಷನ್ ಅಂತ ಮಾಡ್ಕೋಬಹುದು. ಇದ್ರ ಮುಖಾಂತರ ನೀವು ನೀವು ಮಕ್ಕಳ ಜೊತೆ ಒಡನಾಟ ಮಾಡ್ಕೋಬಹುದು, ಅವ್ರ ಜೊತೆ ಮಾತಾಡಬಹುದು, ಅವ್ರ ಸಮಸ್ಯೆಗಳನ್ನು ಸ್ಪಂದನೆಗೆ ಆಲಿಸಬಹುದು, ಮತ್ತೆ ಸ್ಪಂದನೆ ಮಾಡಬಹುದು ಉತ್ತಮವಾಗಿ ಅನ್ನೋದು ನನ್ನ ಒಂದು ಅನಿಸಿಕೆ. ಅವ್ರ ಜೊತೆ ಜೊತೆಗೆ ನಿಮ್ಮದೇ ಆದಂತಹ ಒಂದು ಆ ಆ ಸಣ್ಣ ಸಣ್ಣ ಪುಟ್ಟ ಖರ್ಚಿಗೋಸ್ಕರ ಆ ನಿಮ್ಗೆ ಆ ದುಡ್ಡು ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ ಅನ್ನೋದು ನನ್ನ ಒಂದು ವಿಚಾರ. ಆ, ಆದ್ರೆ ಇಲ್ಲಿ ನಾವು ಆ, ಸರ್ಕಾರಿ ಆ, ಏನು ನೇಮಕಾತಿ ಆಗೋವರೆಗೂ ಕೂಡ ಕಂಪಲ್ಸರಿಯಾಗಿ ವೇಟ್ ಮಾಡ್ಲೇಬೇಕಾಗ್ತೈತಿ. ದುಡುಕಿ ನಿರ್ಧಾರ ತಗೊಂಡ್ರೆ ನಾವು ಸುಮಾರು ಹತ್ತು ಹದಿನೈದು ವರ್ಷಗಳವರೆಗೆ ಮತ್ತೆ ಅಗೇನ್ ವೇಟ್ ಮಾಡಬೇಕಾಗ್ತದೆ. ವಿಶೇಷವಾಗಿ ನಾಲ್ಕರಿಂದ ಐದು ವರ್ಷ ಸಿಗೋದು, ಮೂರಿಂದ ನಾಲ್ಕು ವರ್ಷಕ್ಕೊಮ್ಮೆ ನೇಮಕಾತಿ ಸಿಗ್ತದೆ. ಅದನ್ನ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳೋದು ನಮ್ಮ ನಿಮ್ಮ ಕೈಯಲ್ಲಿದೆ. ಅದನ್ನ ನೀವು ನಾವು ನಾವು ನೀವು ಸರಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ದುಡುಕಿ ನಿರ್ಧಾರ ತಗೋದ್ರೆ ದಯವಿಟ್ಟು ವಿಚಾರವನ್ನ ಮಾಡಿ ನಿರ್ಧಾರ ತಗೋರಿ. ನಾನು ಕಂಪಲ್ಸರಿಯಾಗಿ ಹೋಗ್ರಿ ಅಂತ ಹೇಳೋದಿಲ್ಲ, ಬಟ್ ನಿಮ್ಮ ಆರ್ಥಿಕ ಮನೆ ಪರಿಸ್ಥಿತಿ ಹೋಗ್ಲೇಬಾರಂತ ಅವಶ್ಯಕತೆ ಎದುರಾಗಿದೆ, ದಯವಿಟ್ಟು ಹೋಗ್ರಿ. ಮತ್ತು ಜೊತೆಗೆ ನಿಮ್ಮ ಸ್ಟಡಿಯನ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇರಿ. ಮತ್ತೆ ನಿಮ್ಮ ಹೆಚ್ಚಿನ ಸಮಸ್ಯೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಡೆಫಿನೆಟ್ ಆಗಿ ನಾನು ಅದಕ್ಕೆ ಟೈಮ್ ತಗೊಂಡು ನಿಮಗೆ ರಿಪ್ಲೈ ಮಾಡ್ಲಿಕ್ಕೆ ಮುಂದೆ ಬರ್ತೀನಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ.